ಹಚ್ಚು ತೆರದದ ಮುಚ್ಚು ನಿನಗಂತನ ಗರತಿ, ಹರಿಯದ ಮಬ್ಬನಾಗ ಹರ್ಕೊಂಡು ಹೋಗಾಡ ಒಗತಾನ ಹಿಡ್ಕೋವತಿ.
ಹರ್ದದ ಹಚ್ಚೋ ತೆರದದ, ಹರ್ದದ ಹಚ್ಚೋ ತೆರದದ ಮುಚ್ಚೋ ನಿನಗಂತಿನ ಗರತಿ, ವಿದ್ಯಾ ನಿನಗಂತಿನ ಗರತಿ. ಏ ಹರೇದ ಮಬ್ಬಿನಾಗ ಹರ್ಕೊಂಡು ಹೋಗ್ಬ್ಯಾಡ, ಒಗತಾನ ಹಿಡ್ಕೋವತ್ತಿ.
ಏ ಹರದದ ಹಚ್ಚು ತೆರದದ ಮುಚ್ಚು, ಹರದದ ಹಚ್ಚು ತೆರದದ ಮುಚ್ಚು ನಿನಗಂತನ ಗರತಿ, ಹರಿಯದ ಮಬ್ಬನಾಗ ಹರ್ಕೊಂಡು ಹೋಗಾಡ ವಾಗತಾನ ಹಿಡ್ಕೋವತಿ.
ಏ
ಯಾಕಂದ್ರ ಮಾಸ್ತರ್
ಏನಾಗೈತಮ್ಮ?
ಈ ಮಾತು ವಿದ್ಯಾಗ ಯಾಕೆ ಹೇಳ್ಬೇಕಾಗೈತಿ?
ಯಾಕ?
ಬಿಡು ಸಂದಾಗೈತಿ.
ಹರದದ ಹಚ್ಚು ತೆರದದ ಮುಚ್ಚು ನಿನಗಣತನ ಗರತಿ, ಹರಿಯದ ಮಬ್ಬಿನಾಗ ಹರ್ಕೊಂಡ ಹೋಗಬೇಡ ಒಗತಾನ ಹಿಡ್ಕೋ ಗಚ್ಚಿ.
ಹೌದು ಹೌದು. ಹಾ ಹಾ.
ಯಾಕೆ ಹೇಳ್ಬೇಕಾಗೈತೆ ತಮ್ಮ?
ಯಾಕ?
ಹರಿಯದ ಮಬ್ಬಿನಾಗ ಭಾಳ ಹಾರ್ಯಾಡತ್ತಾಳ ಹುಡುಗಿ,
ಹಾ ಹಾ.
ಹೌದಾ?
ಅದಕ್ಕೆ ಹೇಳ್ಬೇಕಾಗೈತಿ ಇದನ್ನ ತಗದ.
ಹಾ
ಆದ್ರ ನಿನಗ ಬಿರ್ಸಾಕೈತಿ ಕರೆ,
ಹಾ.
ಹೌದು.
ಕೂತು ಕೇಳೋರ್ಗೆ ಬಿರ್ಸಾಕೈತಿ ನುಡಿ ಕರೆ. ಹರಿದದ ಹಚ್ಚಿದವರು ಅದಾರು, ತೆರದದ ಮುಚ್ಚಿದವರು ಅದಾರ.
ಯಾರ್ಯಾರವ್ರು?
ಅದರ ಸಂಬಂಧ ಕೇಳಬೇಕಾಗೈತಿ ಯಾರದಾರ?
ಹಾ.
ಏ ಹರದದ ಹಚ್ಚು ತೆರದದ ಮುಚ್ಚು, ಹರದದ ಹಚ್ಚು ತೆರದದ ಮುಚ್ಚು ನಿನಗಂತನ ಗರತಿ, ಹರಿಯದ ಮಬ್ಬನಾಗ ಹರ್ಕೊಂಡು ಹೋಗಾಡ.
ಏ
ಏ ಹರಿಯದ ಮಬ್ಬಿನಾಗ ಹರ್ಕೊಂಡು ಹೋಗಾಡ ಒಗತಾನ ಹಿಡ್ಕೋವಂತೆ. ಏ 12 ವರ್ಷ ದಾಟಿ ಹರಕ ಬಂದ ನೆಡ್ತ ನೀನು ಕುಂತಿ, ಈ ಹರಿದದ ಹಳ್ಳ ನಿಂತರ ತೀರ್ಥ ಇದಕ್ಕೇನ ಹೇಳತಿ. ಏ ಆ ಊರ ದೂರ ಆತ ಈ ಊರ ಸನಿ ಆತ, ಈ ಊರ ಸನಿ ಆತ ಗುದುಮುರಿಗೆ ಸಂತಿ. ಏ ಹರಿಯದ ಮಬ್ಬನಾಗ ಹರ್ಕೊಂಡು ಹೋಗಾಡ ಒಗತಾನ ಹಿಡ್ಕೋವತಿ.
ಹರ್ದದ ಹಚ್ಚೋ ತೆರದದ ಮುಚ್ಚ, ಹರ್ದದ ಹಚ್ಚೋ ತೆರದದ ಮುಚ್ಚೋ ನಿನಗಂತಿನ ಗರತಿ. ಹರೇದ ಮಬ್ಬಿನಾಗ ಹರ್ಕೊಂಡು ಹೋಗ್ಬ್ಯಾಡ, ಒಗತಾನ ಹಿಡ್ಕೋವತ್ತಿ.
ಏ ಬಂದದ ಬಾರಿಸು ತಂದದ ತೋರಿಸು ಹೊಂದಿಕೊಂಡ ಜಾತಿ. ಈ ಒಂದ ರಾಗ ಬಂದ ಮುಂದ ದಾರಿ ಇಲ್ಲ ಇದಕ್ಕೇನ ನೀ ಹೇಳತಿ. ಒಂದ ಕೈ ನೂರ ನೂರಂದ ಭಜಿಸು, ಏ ಒಂದ ಕೈ ನೂರ ನೂರಂದ ಭಜಿಸು, ಇದೇ ಮುಂದಿನ ಸಂತಿ. ಹರಿಯದ ಮಬ್ಬನಾಗ ಹರ್ಕೊಂಡು ಹೋಗಾಡ ಒಗತಾನ ಹಿಡ್ಕೋ.
ಶೀರಿಗೆ ಚಾರಣ ಕುಬಸಕ ಬಾರಣ ಬಳೆ ಬಂಗಾರ ಜಾತಿ. ಏ ಏ ಎಲ್ಲಿ ಬಂದೈತಿ ನೋಡು ಮಾಸ್ತರ್ದಾಗದ.
ಸೀರೆಗೆ ಚಾರನೆ.
ಶೀರಿಗೆ ಚಾರಣ ಕುಬಸಕ ಬಾರಣ ಬಳಿ ಬಂಗಾರ ಜಾತಿ.
ಹೌದು.
ಶರಿಗಿಲ್ಲ ಶೀರಿ ಸಾತ ವಾರಿಗಾದ್ರ ಚಾಜಿಗೆ ಹೆಂಗ ಬರತಿ?
ಚಾರ್ಜ್ ಹೆಂಗ ಬರ್ತಾಳ?
ಹೆಂಗಿಟ್ಟ ನೋಡಿ ನಮ್ಮ ಕವಿ.
ಹೆಂಗಿಟ್ಟಾರಪ್ಪ?
ಈಕೆ ಏನಂತ ಹೇಳು, ಬರೇ ಈಕೆ ಲೌಕಿಕದಾಗ ಮಾತಾಡ್ಯಾಳ, ಹೋರಿದಾಗದ ಖರೆ.
ಹೌದು.
ನಮ್ಮವ ಏನು ಹೇಳೋಣ ಕವಿ?
ಏನ್ ಹೇಳಪ್ಪ?
ಶೀರಿಗೆ ಚಾರನೆ ಕುಬಸಕ ಬಾರನೆ.
ಹಾ.
ಶೀರಿಗೆ ಕಡಿಮೆ ಆತ ರೊಕ್ಕ, ಕುಬಸಕನ ಬಾರ ಆಗೈತಿ.
ಹೌದು. ಹೌದ.
ಏನ್ ಮಾಡಿದ್ರಿ ಈಕಿನ?
ಏನ್ ಮಾಡ್ರು?
ಮಶೀಬ್ನಾಳ ವಿದ್ಯಾನ ಮಾಸ್ತರ.
100 ರೂಪಾಯಿ ಕೊಟ್ಟು ಶಾಂತಿ ಕಲಿಸಿದ್ರ.
ಹೌದು ಹೌದು.
ಎಲ್ಲಿ?
ಯಾಕಂದ್ರ ಈಗ 100 ರೂಪಾಯಿ ಆಗೈತಿ, ಅವಾಗ 1 ರೂಪಾಯಿ ಇತ್ತು.
ಹೌದು.
1 ರೂಪಾಯಿ ಕೊಟ್ಟ ಎಲ್ಲಿ ಶಾಂತಿ ಕಳಿಸುನು ಈಕಿನ?
ಏನ್ ಮಾಡ್ರು?
ಎಲ್ಲಿ ಕಳಿಸುನು? ಅಕ್ಕಲು ಕೊಟ್ಟು ಶಾಂತಿ ಕಳಿಸಿದಾಗ ತಮ್ಮ.
ಹೌದು, ಏನ್ ಮಾಡ್ರು?
ಈಕೆ ವಿದ್ಯಾಶ್ರೀ ಶಾಂತಿಗೆ ಹೊಂಟಳ 1 ರೂಪಾಯಿ ತಗೊಂಡು.
ಹೌದು.
ಅವಾಗ ಮತ್ತು 1 ರೂಪಾಯಿದಾಗ ಶಾಂತಿ ಎಲ್ಲ ಹಾಕಿತ್ಲ ಮಾಸ್ತರ್.
ಹೌದು.
1 ರೂಪಾಯಿ ಇದ್ರ 100 ರೂಪಾಯಿ ಇದ್ದಂಗ ಅವಾಗ.
ಹೌದು.
ಏನ್ ಮಾಡ್ತಾಳೆ ಈಕೆ?
ಮುಂದೆ ಏನ್ ಮಾಡಪ್ಪ?
1 ರೂಪಾಯಿ ತಗೊಂಡು ಸ್ವತಃ ನಾನ ಈಕಿನ ಶಾಂತಿ ಕಳಿಸಿದಾಗ ಮಸಬಿನಾಳ ವಿದ್ಯಾನ ಶುಕ್ರವಾರ ಶಾಂತಿ ಇತ್ತು, ಶಾಂತಿಗೆ ಹೋದಳ ಮಾಸ್ತರ್ ಈಕೆ.
ಶುಕ್ರವಾರ ಸಂತಿಗೆ ಹೋಗಿಲ್ಲ. ಏನಾತ?
ಶಾಂತಿಗೆ ಹೋದಾಗ ವಿಚಾರ ಮಾಡ್ತಾಳೆ.
ಏನಂತ?
ಶಾಂತಿಯರ ಮನಗಂಡ ಜೋರು ನಡೆದಿತ್ತು.
ಹಾ.
ಶಾಂತಿ ದಾಂಡ್ಯಾಗ ಮತ್ತೆ ಅರಿವಿ ಅಂಗಡಿ ಅವ್ರು ಕೂತೇ ಇರ್ತಾರಲ್ಲ ಮಾಸ್ತರ್.
ಹೌದು.
ಈಕಿಗೆ ಏನು ಕಾಣ್ತು?
ಏನ್ ಕಾಡಿತು ಮೊದಲು ಕುಬುಸ?
ಈಕಿಗೆ ಕುಬುಸ ಮ್ಯಾಲ ನೆದರ್ ಬಿತ್ತು ಹೋಗಿ.
ಹಾ.
ಎಲ್ಲಾ ಕಡೆ ಸುತ್ತ ಹಾಗಳ ಕರೆ ತಮ್ಮ.
ಹಾ.
ಶಾಂತಿ ಮಾಡೋದು ವಿಚಾರ ಬರಲಿಲ್ಲ ಈಕಿಗೆ.
ಕುಬಸ ನೋಡಿ.
ಯಾಕ ಕುಬಸಾರ ಚಂದ ಐತಿ, ಕುಬಸಾನ ಒಯ್ಬೇಕು ಈ ವಾರ ಅಂತ ತಿಳ್ಕೊಂಡಳ ಆಕಿ.
ಹಾ, ಮೊದಲು ಏನ್ ಮಾಡು?
ಏನ್ ಮಾಡ್ತಾಳಂದ್ರ ತಮ್ಮ,
ಬಾರಣಿ ಕೊಟ್ಟ.
75 ಕೊಟ್ಟ ಕುಬಸಾನ ನೋಡಿಲ್ಲ ಈಕೆ.
ಹೌದು.
75 ಕೊಟ್ಟ ಕುಬಸಾನ ತಗೊಂಡು ಹೋಗಿ ಹಿಂದೆ ಎಷ್ಟು ಉಳಿದು?
25 ಉಳಿದು.
100 ರೂಪಾಯಿದಾಗ 25 ಉಳುದಿಲ್ಲ.
ಹೌದು.
25ರದಾಗಿನ ಶಾಂತಿ ಆಗಂಗಿಲ್ಲ, ಶೀರು ಬರಂಗಿಲ್ಲ ಅಂತ ಹೇಳಿ ಮುಂದಿನ ವಾರ ತಗೊಂಡ್ರ ಆತ ಅಂತ ಹೇಳಿ ಬರ್ತದ ತಮ್ಮ ಮನೆಗೆ.
ಹೋಗಿ ಬಂದ. ಹಾ, ಬರುವಾಗ ಏನಾತ?
ಬರು ಹೇಳದಾಗ ಮತ್ತೆ ಶಿಂಪಿಗಾರ ಕೂತೇ ಇರ್ತಾರಲ್ಲ ಮಾಸ್ತರ್.
ಹಾ, ಏನಾತ ಅವಾಗ?
ಶಿಂಪಿಗಾರ ಕೂತಾಗ ಶಿಂಪಿಗಾರ ತೇಕ್ ಹೋಗಿ ಹೇಳ್ತಾಳೆ ಈಕಿ, ತಪ್ಪ ಏನ ಇದನ್ನೊಂದು ಕುಬಸ ಮನಗಂಡ ಕೆಟ್ಟ ಹೊಲಿಬೇಕಂತ ಹೇಳಿದ ಈಕಿ
ಹಾ ಹಾ, ಏನಾತು? ಹಾ, ಏನ್ ಹೇಳ್ತಾರ? ಹಾ ಹಾ
ಚಾಂದಂಗಿ.
ಹಾ ಹಾ, ಅವಾಗ
ಮಸಬಿನಾಳ ವಿದ್ಯಾ.
ಅವಾಗ ಏನ್ ಹೇಳ?
ಹೌದು ಹೌದು.
ಅವಾಗ ಹೇಳ್ತಾನವ ಶಿಂಪಿಗಾನು ಭಾಳ ಕೆಟ್ಟದ್ದು ತಮ್ಮ.
ಏನತ್ತ? ಹಾ, ಏನ್ ಹೇಳ್ತಾರ?
ಏ ತಂಗಿ, ಅಟ್ಯಾಕ ನಿನ್ನ ರಟ್ಟ್ಯಾಗಿನ ರಕ್ತ ಬಂದಾಗ ಹೊಲಿತಾನ ಅಂದವ.
ಹಾ ಹಾ,
ಹೊಲದ ಕೊಟ್ಟ ತಗೊಂಬಂದ್ರ.
ಹೊಲದ ಕೊಟ್ಟ ಮತ್ತು ತಗೊಂಡು ಬಂದ್ರು. ಸೊಕ್ರಾರ ದಿನ ಶಾಂತಿ ಹೋಗಿದ್ಳು.
ಏನಾತು?
ಹೊತ್ತು ಏರುದ್ರೊಳಗ ಏನಿತ್ತು, ಶನಿವಾರ ಇತ್ತು ಹನುಮಪ್ಪನ ವಾರ.
ಹಾ ಹಾ ಏನ್ ಮಾಡ್ತಾಳ?
ಶನಿವಾರ ಇತ್ತು. ಮತ್ತು ಕುಬಸದ ಹುಬ್ಬದಾಗ ಏನ್ ಮಾಡ್ತಾರೆ ಈಕೆ ಮಸಬಿನಾಳ ವಿದ್ಯಾ?
ಹಾ ಹಾ ಏನ್ ಮಾಡ್ತಾಳ್ರಿ?
ಕುಬಸ ಹೊಸಾದ ಹೊಲಕ್ಕೊಂದು ತಂದದ ಮೇಲೆ ಅದನ್ನ ಗೂಟಿಗೆ ಹಾಕಿಳು ಮನ್ಯಾಗ.
ಹೌದೌದು. ಅವಾಗ
ಗೂಟಿಗೆ ಹಾಕಿ ಮಣಕೊಂಡಳ. ಹೊತ್ತು ಮುನಿಗಿತ್ತು.
ಹಾ ಹಾ
ಹೊತ್ತು ಮುನಿಗಿತ್ತು ಮಣಕೊಂಡ್ಳು. ಮತ್ತು ಹೊತ್ತು ಏರುದ್ರ ಒಳಗ ಹನುಮಪ್ಪನ ವಾರ ಇತ್ತು.
ಏನಾತ್ರಿ? ಹಾ ಹಾ ಏನಾತು?
ಹನುಮಪ್ಪನ ವಾರ ಇತ್ತು. ಈಗ ಹನುಮಪ್ಪ ಹೋಗ್ಬೇಕಾಗಿತ್ತಲ್ಲ ನೆಸಿಕಿನಾಗ ಎದ್ದು.
ಹಾ ಹಾ ಏನಾತ ಅವಾಗ?
ನೆಸಿಕಿನಾಗ 4 ಗಂಟೆಗೆ ಎಚ್ಚರ ಆತಿಕಿಗೆ.
ಹಾ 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 ಏನಾತ್ರಿ?
ಯಾರಿಗೆ? ಮಸಬಿನಾಳ ವಿದ್ಯಾಗ. 4 ಗಂಟೆಗೆ ಎಚ್ಚರ ಆಗತ್ಲೆ ಏನ್ ಮಾಡ್ತಾಳೆ?
ಏನ್ ಮಾಡ್ತಾಳ?
ಆ ಕಡೆ ಒಂದು ಚರಿಗೆ, ಈ ಕಡೆ ಒಂದು ಚರಿಗೆ ಜಳಕ ಹೊಡ್ಕೊಂಡಳಿಕಿ.
ಹಾ ಹಾ ಏನ್ ಮಾಡ್ತಾಳ?
ಜಳಕ ಹೊಡ್ಕೊಂಡು ಮಾಸ್ತರ ಕುಬಸ ತೊಟ್ಕೊಂಡು ನಡುವ ನೋಡು ಹನುಮಂತ ದೇವರ ಗುಡಿಗೆ.
ಹಾ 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 ಏನಾತು?
ಈಕ ಮಸಬಿನಾಳ ವಿದ್ಯಾ ಕುಬಸ ತೊಟ್ಟುಕೊಂಡು ನಡೆದಳು ಹನುಮಂತ ದೇವರ ಗುಡಿಗೆ.
ಹಾ ಹಾ ಏನಾತ ಅವಾಗ?
ಮತ್ತ ಅವಾಗ ನೆಸಿಕಿನಾಗ ಮತ್ತ ನಮ್ಮವ್ರು ಎತ್ತ ಎಬ್ಸು ಹುಬ್ಬ ಏನಂತಾರ ಅವ್ರ?
ಹಾ ಹಾ ಏನಂತಾರು?
ಏ ತಂಗಿ, ಇದು ಏನಂತ ಹೇಳ್ತಾರ ಅವ್ರು?
ಹಾ ಹಾ ಅವಾಗ ಏನ್ ಹೇಳ್ತಾರು?
ಏನಂತಾರ?
ಏನಂತ?
75
ಕುಬಿಸಿ
ಕುಬಸಿಗೆ 75 ಅಂತ ಹೇಳ್ತಾರೆ.
ಹಾ
ಹೋರಿ ನಾವು ಕೇಳ್ತಾನೆ ಏನತ್ತ?
ಏನಂತ ಕೇಳ್ತಾರ?
ಏ ತಂಗಿ, ಅಲ್ಲ ನಿನ್ನ ದಗದತ್ತ ಹೇಳ್ತಾನ ಅವ.
ಇದು ಹಿಂಗ್ಯಾಕಂದ?
ಏ ನಿನಗ ಸೋಮಕೊಂಡ್ರೆ ನೀನು ಆ ದೇವ್ರಿಗೆ ಹೊಂಟಾನೆ ಅಂದಳು ಈಕಿ.
ಹಾ ಹಾ
ಅವಾಗ ಅವ ಈರ್ಲಿ ಗಪ್ಪ ಆದವ.
ಗಪ್ಪ ಅದ.
ಮತ್ತ ಹೋದಳ ಹನುಮಂತ ದೇವ್ರ ಗುಡಿಗೆ.
ಏನಾತು?
ಹನುಮಂತ ದೇವ್ರ ಗುಡಿಗೆ ಹೋದ. ಹನುಮಂತ ದೇವ್ರ ಗುಡಿ ಪೂಜಾರಿನೂ ಕೇಳ್ತಾನ.
ಏನಂತಾನ ಪೂಜಾರಿ?
ಏ ತಂಗಿ, ಇದೇನ ಅವತಾರ ಅಂದವು.
ಹೋ ಇದು ಹಿಂಗೆ. ಹಾ ಅವಾಗ ಏನ್ ಹೇಳ್ತಾ?
ಆದ್ರೆ ಕೇಳ್ತಾಳೆ 75 ನೋಡೋಣ ಅಂದ ಹೆಂಗತಿ 75 ಅಂತ ಈಕಿ.
ಏನಂತಾರು? ಹ್ಞೂ ಇದು 75 ಅಲ್ಲ.
ಈಕಿ ಕಿಸುಬಾಯಿ 75 ಅನ್ಕೋತ ಹೋದಳಿಕೆ ಹಂಗ.
ಹಾ ಹಾ
ಹನುಮಂತ ದೇವರಿಗೆ ನಮಸ್ಕಾರ ಮಾಡಿದ ಮಾಸ್ತರ್.
ಏನಾತು?
ನಮಸ್ಕಾರ ಮಾಡಿ ಮತ್ತೆ ಮನೆಗೆ ಬಂದಳು.
ಹಾ ಹಾ
ಮನೆಗೆ ಬಂದು ಮನಗಂಡ ತಂಡಿ ಹೆಚ್ಚು ಬಿತ್ತಿಟ್ಟಿಗೆ.
ಏನಾತು?
ನೆಸಿಕಿನಾಗ ದೇವ್ರಿಗೆ ಹೋಯ್ತು. ಮನಗಂಡ ತಂಡಿ ಬಿಟ್ಟಾಗ ನಡುಗು ಬಿಟ್ಟಿತ್ತು.
ಹಾ ಹಾ
ಚಾ ಕುಡಿ ಚಟಾಲ ಮತ್ತೆ ಇವ್ರದ್ದು ಹೆಣ್ಮಕ್ಳ ಚಟ ಸುಮಾರ ನೆಸಿಕಿನಾಗ.
ಹೌದ ಹೌದ ಹೌದ.
ಚಾ ಕುಡಿ ಚಟ ಆತು.
ಏನ್ ಮಾಡ್ತಾರು?
ನೀರಿಗೆ ಹೊಡೆದು ಕುಂಡಾಕ್ ಹೋದಳು ಮಾಸ್ತರ್ ಈಕಿ ವಿದ್ಯಾ.
ಕೊಂಡ್ರಲಾಕ ಹೋದ್ರು.
ನೀರಿಗೆ ಹೊಡೆದು ಕುಂಡಾಕ್ ಹೋದಳು, ಕೈ ಬ್ಯಾರೆ ಕಡೆ ಹೋತವಾಗ.
ಪಾಯಪದಾಗ ಹೋಗಿ ಬಿಡ್ತಾನ.
ಬ್ಯಾರೆ ಕಡೆ ಹೋಗಂತಲೇ ಅವಾಗ ವಿಚಾರ ಮಾಡ್ತಾರೆ, ಕವ್ವ ನಾ ಬತ್ಲೆ ಹೋಗಿಲ್ಲ ಅಂದ್ರೆ ಈ ಕಣ್ಮಕ್ಳು
ಅವಾಗ ಗೊತ್ತಾತ ಈಕಿಗೆ.
ಹಂಗೈತೆ ಹುಡುಗಿ, ಹಂಗ ಮಾಡಕ್ ಹೋಗಬೇಡ.
ಹಂಗ ಮಾಡಬೇಡ.
ಹನುಮಂತ ದೇವ್ರಿಗೆ ಹೋಗುದಾದ್ರ ನಿಷ್ಠೆದಿಂದ ಹೋಗ.
ಹೋಗು.
ಪೂಜಾರಿಗಳು ಬಹಳ ಕೆಟ್ಟ.
ಅವರು ಭಾಳ ಕೆಟ್ಟ ಇರ್ತಾರ.
ಏನ್ ಮಾಡ್ತಾರ?
ಈಕೆ ಮೊದಲ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಹೇಳ್ತಾಳು.
ಹಾ ಹಾ
ನಿನಗ ಮಕ್ಕಳಾಕವ, ನೀ ಬತ್ಲೆ ಬರುತ್ತ ಬಾ ದೇವ್ರಿಗೆ ಅಂತ ಹೇಳಿರ್ತಾನ ನಾವು.
ಹೌದೌದ.
ಈಕೆ 4 ತಾಸು ರಾತ್ರಿಯಾಗ ಎದ್ದು ನೋಡು ಬತ್ಲೆ ಆಗ ಆಗಾಕ ಬರಂಗಿಲ್ಲ ವಿದ್ಯಾ.
ಹಾ ಹಾ ಏನಾತು? ಹಾ ಹಾ
ಏ ಶೀರಿಗೆ ಚಾರಣ ಕುಬಸಕ ಬಾರನೆ ಬಾಳಿ
ಅರೇ ಬಗಜಾನೆ
ಸರಗಿಲ್ಲ ಶೀರೆ ಸಾತವಾರಿ ಮ್ಯಾಲ ಜಾತ್ರೆಗೆ ಹಂಗ ಬರುತ್ತೆ.
ಸಾದವಾರೆ ಚಾಲ ಬರದೆ
ಏ 600 ವಜ ಆಗುತ್ತ ವಜ ಆಗುತ್ತ ಹಣ ಎಲ್ಲಿಂದ ತರತೆ? ಅರೆ ಮಬ್ಬಿನಾಗ ಹರ್ಕೊಂಡು
ಹಿಡ್ಕೋವತಿ. ಹರ್ರದ ಹಚ್ಚು ತೆರ್ರದ ಮುಚ್ಚು, ಹರ್ರದ ಹಚ್ಚು ತೆರ್ರದ ಮುಚ್ಚು, ನಿನಗ ನಿನಗರತಿ ವಿದ್ಯಾ ನಿನಗ ನಿನಗರತಿ. ಹರೇ ಮಗನಾಗ ಹರ್ಕೊಂಡು ಹೋಗ್ಬೇಡ, ಒಗತಾನ ಹಿಡ್ಕೋವತಿ.
ಏ ಆಸೆ ನೀಗುತನ ಯಾರು ಬಿಡುದಿಲ್ಲ, ನಾಸಾಗಿ ನೀ ಹೋಗ್ತೀಯ. ಈ ಸಡಗರೆಂಬು ಪಾಸಾಗಿ ನೀನು
ಕರಿಗೆ ಒಮ್ಮೆ ದೋಸೆ.
ಈ ಸಡಗರೆಂಬು ಪಾಸಾಗಿ ನೀನು
ಕರಿಗೆ ಒಮ್ಮೆ ದೋಸೆ.
ವಿಷಯ ದೂರ ಅಂದೆ ವಾಡಿ ವಿಷಗ, ಅಂದೆ ವಾಡಿ ವಿಷಗ ಶರ ಅಂದೆ ಬಾತಿ. ಹರೇ ನಮ್ಮಪ್ಪನಾಗ ಹರ್ಕೊಂಡು ಹೋಗ್ಯಾಡ ಒಗತಾನ ಹಿಡ್ಕೊ. ಹೌದು ಹುಲಿಯ ಇರ್ಬೇಕು.